ಶ್ರೀಮಂತ ಭಾಷೆಯಾಗಿದ್ದರೂ ಅನ್ನದ ಭಾಷೆಯಾಗುವಲ್ಲಿ ಕನ್ನಡ ಎದುರಿಸುತ್ತಿರುವ ಸವಾಲುಗಳು.
ಸುಲಿದ ಬಾಳೆಯ ಹಣ್ಣಿನಂದದಿ, ಸಿಗುರು ತೆಗೆದ ಕಬ್ಬಿನಂದದಿ, ಉಷ್ಣವಳಿದ ಹಾಲಿನಂದದಿ ಸುಲಭವೂ ರುಚಿಯುಳ್ಳದ್ದೂ ಆಗಿದೆ ನಮ್ಮ ಕನ್ನಡ ಭಾಷೆ ಎಂದು ಮಹಲಿಂಗರಂಗ ಕವಿ ತನ್ನ ಕೃತಿಯಾದ ಅನುಭವಾಮೃತದಲ್ಲಿ ಸಹಜವೂ ಸುಂದರವೂ ಆದ ಮಾತುಗಳಿಂದ ಹೃದಯರ ಮುಟ್ಟುವಂತೆ ವರ್ಣಿಸಿದ್ದಾನೆ.
ಅತ್ಯಂತ ಸುಂದರವಾದ ಕನ್ನಡ ಭಾಷೆಯ ಪ್ರಾಚೀನತೆಯ ಎಲ್ಲೆಯನ್ನು ಗುರುತಿಸುವುದಾದರೆ ಅದು ನಮ್ಮನ್ನು ಕ್ರಿಸ್ತಪೂರ್ವ ಮೂರನೇ ಶತಮಾನಕ್ಕೆ ಕರೆದೊಯ್ಯುತ್ತದೆ. ಭಾರತದ ಮೊದಲ ಸಾಮ್ರಾಜ್ಯವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾದ ಚಕ್ರವರ್ತಿ ಅಶೋಕನ ಶಾಸನಗಳಲ್ಲಿ ಒಂದಾಗಿದ್ದು, ಕರ್ನಾಟಕದಲ್ಲಿ ದೊರೆತಿರುವ ಬ್ರಹ್ಮಗಿರಿ ಶಾಸನದಲ್ಲಿ ದೊರೆತಿರುವ ಇಸಿಲ ಎನ್ನುವಂತಹ ಕನ್ನಡ ಪದ ದೊರೆತಿರುವುದು ಕನ್ನಡ ಭಾಷೆ ಹಾಗೂ ಸಾಹಿತ್ಯದ ಮೈಲಿಗಲ್ಲನ್ನು ಸೂಚಿಸುವುದರಲ್ಲಿ ಎರಡು ಮಾತಿಲ್ಲ. ಅಲ್ಲಿಂದ ಮುಂದುವರೆದರೆ ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಶಾಸನವಾದ ಹಲ್ಮಿಡಿ ಶಾಸನವು ಕದಂಬರ ಕಾಲಕ್ಕೆ ಸೇರಿದ್ದಲ್ಲದೆ ಭಾಷಾ ವಿಷಯಗಳಿಂದ ಅನೇಕ ವಿಶೇಷತೆಯನ್ನು ಹೊಂದಿ ಕನ್ನಡದ ಆರಂಭಿಕ ಪ್ರಗತಿಯನ್ನು ಸೂಚಿಸುತ್ತದೆ. ಇಷ್ಟೇ ಅಲ್ಲದೆ ಕವಿರಾಜ ಮಾರ್ಗ ಕೃತಿಯು ಕನ್ನಡ ಉಪಲಬ್ಧ ಕೃತಿಗಳಲ್ಲಿಯೇ ಮೊದಲ ಕೃತಿಯೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವುದಷ್ಟೇ ಅಲ್ಲದೆ ಕವಿ ಶ್ರೀವಿಜಯನು ಕನ್ನಡ ನಾಡಿನ ವಿಶೇಷತೆ, ಕನ್ನಡಿಗರ ಚತುರತೆ, ಕನ್ನಡ ನಾಡಿನ ವಿಸ್ತಾರತೆಯನ್ನು ಈ ರೀತಿ ವರ್ಣಿಸಿದ್ದಾನೆ.
ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದಾ ಕನ್ನಡದೊಳ್ ಭಾವಿಸಿದ ಜನಪದಂ ವಸುಧಾವಳೆಯ ವಿಲೀನ ವಿಷದ ವಿಷಯ ವಿಶೇಷಂ ಎಂದು ವರ್ಣಿಸಿರುವುದು ಕನ್ನಡ ಭಾಷೆ ಮತ್ತು ನಾಡಿನ ವಿಸ್ತಾರತೆಗೆ ಹಿಡಿದ ಕೈಗನ್ನಡಿ ಎಂದರೆ ತಪ್ಪಾಗಲಾರದು.
ಕನ್ನಡ ಸಾಹಿತ್ಯ ಬೆಳೆದು ಬಂದ ಬಗೆ. ಇಷ್ಟು ಸುದೀರ್ಘವಾದ ಪ್ರಾಚೀನತೆಯನ್ನು ಹೊಂದಿ ಬೆಳೆಯುತ್ತಾ ಬಂದ ಕನ್ನಡ ಭಾಷೆಯು ರಾಜಾಶ್ರಯನ್ನು ಅಪ್ಪಿಕೊಂಡದ್ದು ಕನ್ನಡ ಭಾಷೆ ಹಾಗೂ ಸಾಹಿತ್ಯ ಬೆಳವಣಿಗೆಯ ಮುನ್ನೋಟವನ್ನು ಸೂಚಿಸುತ್ತದೆ. ಪಂಪನಾದರೋ ತನ್ನ ಆಶ್ರಯದಾತನಿಗೆ ವಣಿಯಾಗುತ್ತಾ ತನ್ನ ಮೇರು ಕೃತಿಯಾದ ಪಂಪಭಾರತದಲ್ಲಿ ಆಶ್ರಯದಾತನನ್ನು ಅರ್ಜುನನೊಂದಿಗೆ ಸಮೀಕರಿಸಿ ವೈಭವೀಕರಿಸುತ್ತಾ ಅಂದಿನ ಸಮಾಜದ ಓರೆಕೋರೆಗಳನ್ನು ಅಂಕುಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸಿದ್ದಲ್ಲದೆ ತಾನು ಮೊದಲ ಬಂಡಾಯಗಾರ ಎಂಬುದನ್ನು ಕರ್ಣನ ಮೂಲಕ ಅಭಿವ್ಯಕ್ತಪಡಿಸಿದ್ದಲ್ಲದೆ ಚಾಗದ ಬೋಗದ ಕರದ ಗೇಯದ ಗೊಟ್ಟಿಯಲಂಪಿ ನಿಂಪುಗಳ್ಗಾಗರಮಾದ ಮಾನಿಸರೇ ಮಾನಿಸರಂತವರಾಗಿ ಪುಟ್ಟಲೇನಾಗಿಯೂ ಮೇನೂ ತೀರ್ದಪುದೇ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್ ಎಂದು ಕನ್ನಡಿಗರ ಉದಾತ್ತ ಸಂಸ್ಕೃತಿಯ ಬೀಜ ಮಂತ್ರಗಳನ್ನು, ಪ್ರಾಕೃತಿಕ ಸಿರಿ ಸಂಪತ್ತನ್ನು ಅರ್ಜುನನ ಮೂಲಕ ಅತ್ಯಂತ ಮನೋಜ್ಞವಾಗಿ ವರ್ಣಿಸಿದ್ದಾನೆ.
ರಾಜಾಶ್ರಯದಲ್ಲಿ ಕನ್ನಡ ಭಾಷೆ ಮತ್ತು ಸಾಹಿತ್ಯ ಶ್ರೀಮಂತವಾಗುವಲ್ಲಿ ರನ್ನ, ಜನ್ನ, ಪೊನ್ನ, ಚಾವುಂಡರಾಯ ಮುಂತಾದ ಅನೇಕ ಕವಿ ಸಾರ್ವಭೌಮರ ಮೇರು ಕೃತಿಗಳು ಸಾಕ್ಷೀಭೂತವಾಗಿವೆ. ರಾಜಾಶ್ರಯದಿಂದ ರಾಜಮಾರ್ಗದಲ್ಲಿಯೇ ಸಾಗುತ್ತಿದ್ದ ಕನ್ನಡ ಸಾಹಿತ್ಯದ ರಥವನ್ನು ಜನಸಾಮಾನ್ಯರ ಮನೋಬೀದಿಗೆ ಎಳೆದು ತಂದು ನಿಲ್ಲಿಸಿದ್ದು ನಮ್ಮ ವಚನಕಾರರಾದ ಜೇಡರ ದಾಸಿಮಯ್ಯ, ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಮುಂತಾದ ಅನುಭಾವಿ ಶಿವಶರಣರು.
ಆಧುನಿಕ ಸಾಹಿತ್ಯದ ಕಾಲಘಟ್ಟದಲ್ಲಿ Kempunarayana, Singiraraya, Sanchi Honnamma, Muddana, Panjamangeshraya, B M Shri, Kuvempu, Masti, Bendre, Triveni, M K Indira, Anupama ನಿರಂಜನರು ತಮ್ಮದೇ ಆದ ಹೊಸ ಸಾಹಿತ್ಯ ಶೈಲಿ ಹುಟ್ಟಿಗೆ ಕಾರಣರಾದರೆಂಬುದನ್ನು ಇಲ್ಲಿ ಸ್ಮರಿಸಬೇಕು. ಕುವೆಂಪುರವರ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ ಏ ಎಂಬ ಜನ ಜಾಗೃತ ಹೇಳಿಕೆಯು ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈಕಲ್ಪ ವೃಕ್ಷವಾಗುತ್ತದೆ ಎಂಬ ಸ್ಫೂರ್ತಿದಾಯಕ ಮಾತುಗಳು ಕನ್ನಡಿಗರಿಗೆ ಕನ್ನಡದ ಸ್ಥಿತಿಗತಿಯನ್ನು, ಕನ್ನಡದ ಅನಿವಾರ್ಯತೆಯನ್ನು, ಕನ್ನಡದ ಉಳಿವಿಗಾಗಿ ಹೋರಾಡಬೇಕೆನ್ನುವ ಜಾಗೃತ ಮನೋಭಾವವನ್ನು ಮೂಡಿಸಿದ್ದಲ್ಲದೆ ಮತ್ತೇನೂ ಅಲ್ಲ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ಅರಿಯಬಹುದು.
ಅನ್ನದ ಭಾಷೆಯಾಗಿ ರೂಪುಗೊಳ್ಳುವಲ್ಲಿನ ಸವಾಲುಗಳು. ಇಷ್ಟೆಲ್ಲ ಸಾಹಿತ್ಯಿಕ ಹಾಗೂ ಭಾಷಾ ಶ್ರೀಮಂತಿಕೆಯಿಂದ ವಿಜೃಂಭಿಸಿದ್ದ ಕನ್ನಡ ಭಾಷೆಯು ಜನಮಾನಸದಿಂದ ದೂರವಾಗಿದ್ದಲ್ಲದೆ, ಸೂಕ್ತ ಪೋಷಣೆ ದೊರೆಯದೆ ಅಳಿವಿನಂಚಿಗೆ ಸಾಗುವ ಸೂಚನೆ ನೀಡಿದ್ದಲ್ಲದೆ, ಕವಿವರ್ಯರ, ಪಂಡಿತರ ಮನದಾಳದಲ್ಲಿ ತಲ್ಲಣವನ್ನು ಎಬ್ಬಿಸಿದ್ದಂತೂ ನಿಜ. ಆಧುನಿಕತೆಯ ಸ್ಪರ್ಶ ತಟ್ಟಿ ತನ್ನ ಎಲೆಯನ್ನು ಎಷ್ಟೇ ವಿಸ್ತರಿಸಿಕೊಂಡರೂ ಸಹ ಕನ್ನಡ ಭಾಷೆಯು ಕನ್ನಡಿಗನಿಗೆ ಅನ್ನದ ಭಾಷೆ, ಜೀವನ ನಿರ್ವಹಣೆಯ ಭಾಷೆ, ಭವಿಷ್ಯದ ಕನಸು ಕಟ್ಟಿಕೊಡುವ ಭಾಷೆಯಾಗಿ ನಿಲ್ಲುವಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತಿರುವುದಂತೂ ನಿಜ. ಈ ದಾರುಣ ಸ್ಥಿತಿಗೆ ಕಾರಣಗಳೇನು ಎಂದು ಹುಡುಕುತ್ತಾ ಹೋದರೆ ಹಲವಾರು ಜ್ವಲಂತ ಸಮಸ್ಯೆಗಳು ನಮ್ಮ ಮುಂದೆ ನಿಲ್ಲುವುದಂತೂ ಸತ್ಯ.
ಬ್ರಿಟಿಷರ ವಸಾಹತು ನೀತಿಗೆ ಪ್ರಾದೇಶಿಕ ಭಾಷೆಗಳು ತುತ್ತಾಗಿ ಅಧಃಪತನ ಹೊಂದಿದವು. ಇಂಗ್ಲಿಷ್ ಎನ್ನುವಂತಹ ವಿಷ ಕಷಾಯವು ನಮ್ಮವರಿಗೆ ಟಾನಿಕ್ ಆದದ್ದು ಹೇಗೆ ಎಂದು ಯೋಚಿಸ ಹೊರಟರೆ ಆಧುನೀಕರಣ, ನಗರೀಕರಣ, ಕೈಗಾರೀಕರಣ, ಉದಾರೀಕರಣ, ಜಾಗತೀಕರಣ ಎನ್ನುವ ಸೋಗಲಾಡಿತನದ ಪೆಡಂಭೂತಗಳು ನಮ್ಮ ಕಣ್ಮುಂದೆ ಇಂದಿನ ಬಹುಮಹಡಿಯ ಕಟ್ಟಡಗಳ ಹಾಗೆ ನಿಲ್ಲುತ್ತವೆ. ಆಧುನಿಕತೆಯ ಭರಾಟೆಗೆ ಸಿಲುಕಿ ಕನ್ನಡಿಗನ ಜೀವನ ಶೈಲಿಯಲ್ಲಾದ ಬದಲಾವಣೆ ಒಂದು ಕಡೆ.
ಕೈಗಾರೀಕರಣದಿಂದ ಸೃಷ್ಟಿಯಾಗಿರುವ ಉದ್ಯೋಗವು ಕನ್ನಡಿಗರಿಗಿರುವ ಬಹುಪಾಲು ಅವಕಾಶಗಳನ್ನು ನುಂಗಿಹಾಕಿದೆ. ಜಾಗತೀಕರಣ ಸುಳಿಗೆ ಸಿಲುಕಿದ ಮಾನವ ವಲಸೆಯ ಹೆಸರಿನಲ್ಲಿ ನಾಡು ನುಡಿ ಸಂಸ್ಕೃತಿಯ ಎಲ್ಲೆಯನ್ನು ಮೀರಿ ವರ್ತಿಸುತ್ತಿರುವುದು ಬಹುದೊಡ್ಡ ಅಪಾಯವಾಗಿ ಪರಿಣಮಿಸಿದೆ. ಕನ್ನಡಿಗರಿಗೆ ಕನ್ನಡ ಭಾಷೆಯ ಬಗ್ಗೆ ಇರುವ ತಾತ್ಸಾರ ಮನೋಭಾವ, ನಿರಾಸಕ್ತಿ, ಕನ್ನಡ ಮಾತನಾಡುವವರೆಲ್ಲ ದಡ್ಡರು ಎನ್ನುವ ಪೂರ್ವಾಗ್ರಹ ಪೀಡಿತ ಮನೋಭಾವ, ಸರ್ಕಾರಗಳು ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ, ಶಿಕ್ಷಣದ ಮಾಧ್ಯಮವನ್ನಾಗಿ ಮಾಡುವಲ್ಲಿ ತೋರುತ್ತಿರುವ ಅಸಡ್ಡೆ ಪ್ರಮುಖವಾಗಿ ಕಾಣುತ್ತದೆ. ಅನ್ಯಭಾಷಿಕರ ದಬ್ಬಾಳಿಕೆ, ಕನ್ನಡ ಕಲಿತವನಿಗೆ ನಿರ್ದಿಷ್ಟ ಉದ್ಯೋಗ ಸಿಗುತ್ತದೆಂಬ ಭರವಸೆಯೇ ಇಲ್ಲದಿರುವುದು ಮತ್ತೊಂದು ಸವಾಲು. ಇಂಗ್ಲಿಷ್ ಕಲಿತವ ಬುದ್ಧಿವಂತ, ಅವನಿಗೆ ಬೇಗ ಜೀವನ ಮಾರ್ಗ ರೂಪುಗೊಳ್ಳುತ್ತದೆ ಎನ್ನುವ ಅನಿವಾರ್ಯತೆ ಸೃಷ್ಟಿಯಾಗಿರುವುದು ಮಗದೊಂದು ದೊಡ್ಡ ಸಮಸ್ಯೆಯಾಗಿ ಕನ್ನಡಿಗನನ್ನು ಕಾಡುತ್ತಿದೆ.
ಹೀಗೆ ಪಟ್ಟಿ ಮಾಡಲು ಹೊರಟರೆ ಪುಟಗಳೇ ಸಾಲವು. ಇಂತಹ ಅನೇಕ ಸಮಸ್ಯೆ, ಸವಾಲುಗಳ ಮಧ್ಯೆ ಸಿಲುಕಿರುವ ಕನ್ನಡಿಗ ತನ್ನ ಭಾಷೆಯ ಶ್ರೀಮಂತಿಕೆಯನ್ನಷ್ಟೇ ಅಲ್ಲದೆ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಹಂತಕ್ಕೆ ತಲುಪುತ್ತಿದ್ದಾನೆ ಎನ್ನುವಂತಹ ದಿಗ್ಭ್ರಮೆ ಮೂಡದಿರದು.
ಇಷ್ಟೆಲ್ಲ ಸಮಸ್ಯೆ, ಸವಾಲು, ತೊಂದರೆಗಳ ಮಧ್ಯೆಯೂ ಶ್ರೀಮಂತ, ಸಮೃದ್ಧ, ವೈಜ್ಞಾನಿಕ ಭಾಷೆಯಾಗಿರುವ ತಾಯ್ನುಡಿಯನ್ನು ರಕ್ಷಿಸಿ, ಉಳಿಸಿ, ಬೆಳೆಸಿ, ಅಳವಡಿಸಿಕೊಂಡು ಅನುಷ್ಠಾನಗೊಳಿಸುವತ್ತ ಪ್ರತಿಯೊಬ್ಬ ಕನ್ನಡಿಗನೂ ಪರಿಹಾರೋಪಾಯಗಳನ್ನು ಕಂಡುಕೊಂಡು ಪ್ರಾಮಾಣಿಕ ಪ್ರಯತ್ನದಿಂದ ಕನ್ನಡ ಭಾಷೆಯನ್ನು ಕೈದೀವಿಗೆಯಾಗಿ ಮಾಡಿಕೊಂಡಾಗ ಮಾತ್ರ ಕನ್ನಡವು ಕನ್ನಡಿಗನ ಕೈ ಹಿಡಿಯುತ್ತದೆ ಎನ್ನುವುದು ನನ್ನ ಆಶಯ.
ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಭಾಷೆಯನ್ನು ಬಳಸಿ ಬೆಳೆಸಿ ಕನ್ನಡ ಭಾಷೆಯನ್ನು ಮುಂದಿನ ಜನಾಂಗಕ್ಕೆ ಬಳುವಳಿಯಾಗಿ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಎಲ್ಲರಿಗೂ ಧನ್ಯವಾದಗಳು.